ಶಿಕ್ಷಕಿ ಮೇಲೆ ಹಲ್ಲೆ, ಸರ್ಕಾರಿ ನೌಕರರ ಸಂಘ ಖಂಡನೆ ಕ್ರಮಕ್ಕೆ ಒತ್ತಾಯ. ಕೋಲಾರ ಜಿಲ್ಲೆ ಮಾಲೂರು ತಾಲೂಕಿನ ಕ್ಷೇತ್ರನಹಳ್ಳಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ವ್ಯಾಸಂಗ ಮಾಡುತ್ತಿರುವ ವಿದ್ಯಾರ್ಥಿ ಶಾಲೆಗೆ ಬಂದಿಲ್ಲ ಎಂದು ಶಿಕ್ಷಕಿ ಮಂಜುಳಾ ಪ್ರಶ್ನೆ ಮಾಡಿದ ಕಾರಣ ವಿದ್ಯಾರ್ಥಿಯ ತಂದೆ ಶಿಕ್ಷಕಿಯ ಮೇಲೆ ಹಲ್ಲೆ ನಡೆಸಿದ್ದು ಖಂಡನೀಯವಾಗಿದ್ದು, ಕೂಡಲೇ ಹಲ್ಲೆ ಮಾಡಿದ ಚೌಡಪ್ಪ ಅವರನ್ನ ಬಂಧಿಸಿ ಕಾನೂನು ಕ್ರಮ ಕೈಗೊಳ್ಳುವಂತೆ ಸರ್ಕಾರಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷ ಅಜಯ್ ಕುಮಾರ್ ಒತ್ತಾಯ ಮಾಡಿದರು. ಈ ಕುರಿತು ಪತ್ರಿಕಾ ಹೇಳಿಕೆ ಮೂಲಕ ಒತ್ತಾಯಿಸಿದ ಅವರು, ಪೋಷಕರು ತಮ್ಮ ಮಕ್ಕಳಿಗೆ ಬುದ್ಧಿ ಹೇಳುವ ಬದಲಾಗಿ ಶಾಲೆಗೆ ಬಂದು ಶಿಕ್ಷಕಿ ಮಂಜುಳಾ ಮೇಲೆ ಹಲ್ಲೆ ಮಾಡಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ತರಗತಿಯಿಂದ ಹೊರಗೆ ತಳ್ಳಿದ್ದು ಗಾಯಗಳು ಆಗಿದೆ. ಹಲ್ಲೆ ಮಾಡಿದ ವಿದ್ಯಾರ್ಥಿ ತಂದೆ ಚೌಡಪ್ಪನನ್ನ ಬಂಧಿಸಿ ನ್ಯಾಯಾಂಗ ವಶಕ್ಕೆ ನೀಡಬೇಕೆಂದು ಆಗ್ರಹಿಸಿದ್ದಾರೆ. ಕರ್ತವ್ಯ ನಿರತ ಸರ್ಕಾರಿ ನೌಕರರ ಮೇಲೆ ನಿರಂತರವಾಗಿ ಹಲ್ಲೆ ನಡೆಯುತ್ತಿದೆ. ಅದರಲ್ಲಿಯೂ ಶಿಕ್ಷಕ ನೌಕರರ ಮೇಲೆ ಸಣ್ಣ ಪುಟ್ಟ ಕಾರಣಗಳಿಗಾಗಿ ಪದೇ ಪದೇ ಹಲ್ಲೆ ನಡೆಯುತ್ತಿದ್ದು, ನೌಕರರು ನಿರ್ಭೀತಿಯಿಂದ ಕಾರ್ಯನಿರ್ವಹಿಸುವುದು ಕಷ್ಟ ಸಾಧ್ಯವಾಗುತ್ತಿದೆ. ಇಂತಹ ಘಟನೆಗಳು ಮತ್ತೆ ನಡೆಯದಂತೆ ಸರ್ಕಾರವು ಕಾನೂನು ರೂಪಿಸಬೇಕೆಂದು ಅಧ್ಯಕ್ಷ ಅಜಯ್ ಕುಮಾರ್ ಒತ್ತಾಯ ಮಾಡಿದ್ದಾರೆ. ಯಶೋಧ ಟಿ.
ಮೇಡಮ್, ಯಾಕೆ ಮಾಡ್ತಿದ್ದ?
ನಿನ್ನೆ ಮೊನ್ನೆ ಎಲ್ಲೋಗಿದ್ನಣ್ಣ?
ಆಚೆ ಬನ್ನಿ ಹೆಂಗಾರೆ.
ಹಾ?
ಆಚೆ ನಡೆ.
ಯಾಕೆ?
ನಡೆ ಆಚೆ ಬೇಗ ಆಚೆ.
ಯಾಕೆ? ಏಯ್! ಏನ್ ಅನ್ಕೊಂಡಿದ್ಯಾ ನೀನು?
ಆಚೆ ನಡೆ ಅಂತ ಆಯ್ತಾ?
ಗೌರ್ಮೆಂಟ್ ಅಫಿಷಿಯಲ್ಸ್ ಅಂದ್ರೆ ಏ ಏನೋ ಕೈ ಎತ್ತಿದ್ಯಾ ನೀನು?
ಆಚೆ ನಡೆ ಅಂತ ಆಯ್ತಾ? ಆಚೆ ನಡೆ ಅಂತ ಆಯ್ತಾ?
ಏನೋ ಕೈ ಎತ್ತದ್ ನೀನು?
ಏಯ್, ಯಾವ ಕೈ ಒಯ್ಯೋ ರೂಲ್ ತಗೊಂಡ್ ಕೊಟ್ಟೆ ನಿಂಕ ಗುಡ್ ಬೇಸಿ ಹಾಕ್ತೀನಿ.
ಏನೋ ಕೈ ಎತ್ತದ್ ನೀನು? ಏ ಏನ ಇನ್ನೊಂದ್ಸಲ ಅಷ್ಟೇ ನನ್ನ ವಿಷಯ ಬಂದ್ರೆ ಇದು ನಿನ್ ಪೊಲೀಸ್ ಬಂದೈತೆ ನಿನ್ಗೆ, ಪೊಲೀಸ್ ಬಂದೈತೆ ನಿನ್ಗೆ.
ಒಯ್ಯೋ ರೂಲ್ ತಗೊಂಡ್ ಕೊಟ್ಟೆ ನಿಂಕ. ಏ, ಯಾವ ಕಲ್ಸಿ ಕಲ್ಸಿಲ್ಲ ಫೋನ್ ಮಾಡ.
ಹೊಡೆಯೋ ರೂಲ್ಸ. ಏಯ್!
ಫೋನ್ ಫೋನ್ ಮಾಡ.
ಅಯ್ಯೋ ಎದ್ದೇಳಿ ಮೇಡಮ್.
ಏನ್ ಮಾಡ?
ಅಯ್ಯೋ ಮೇಡಮ್, ಸುಮ್ಮನೆ ಮೇಡಮ್.
ಮೇಡಮ್ ಸುಮ್ಮನೆ ಇರಿ ಮೇಡಮ್.
ನಾನು ಇವತ್ತು ಆ್ಯಸ್ ಯೂಶಲಿ ಹತ್ತು ಇಪ್ಪತ್ತಿಗೆಲ್ಲ ಸ್ಕೂಲಿಗೆ ಹೋದೆ. ಮಕ್ಕಳೆಲ್ಲ ಬಂದಿದ್ದರು. ಅದರಲ್ಲಿ ಚರಣ್ ಸಿ ಅನ್ನೋ ಒಬ್ಬ ಹುಡುಗ, ಅವನು ಎರಡು ದಿನದಿಂದ ಶಾಲೆಗೆ ಬಂದಿರಲಿಲ್ಲ. ಅದಕ್ಕೆ ನಾನು ಹೋಗಿದ್ದಾದ್ಮೇಲೆ ಕೇಳಿದೆ, ಯಾಕೆ ಬಂದಿಲ್ಲ ಅಂದರೆ ದೇವಸ್ಥಾನಕ್ಕೆ ಹೋಗಿದ್ದೆ ನಿನ್ನೆ ಅಂತ. ಮೊನ್ನೆ ಯಾಕೆ ಬಂದಿಲ್ಲ ಅಂದರೆ ಸೈಲೆಂಟಾಗೆ ನಿಂತಿದ್ದ. ನಾನು ಇದ್ಕೊಂಡು ಮಾತಾಡೋ, ಯಾಕೋ ಹೋಗ್ಲಿ ಓದ್ಕೊಂಬಂದಿದೀಯಾ, ಇವತ್ತು ಕನ್ನಡ ಟೆಸ್ಟ್ ಅಲ್ವಾ, ಎಕ್ಸಾಮ್ ಅಲ್ವಾ ಅಂತ ಕೇ ಹೇಳಿದ್ದಕ್ಕೆ ಅವನು ಇವತ್ತು ಓದಿಲ್ಲ, ನಾನು ಪೇಪರು ಏನು ನಾನು ರಿವಿಷನ್ ಬರ್ದಿಲ್ಲ ಅಂತ ಹೇಳ್ದ. ನನಗೆ ಅವನು ಬೇಸಿಕಲಿ ಅವನು ಸ್ವಲ್ಪ ಪೂರ್ ಇನ್ ಎಜುಕೇಷನ್. ಅದಕ್ಕೆ ನಾನು ಅವನಿಗೆ ಕೈಗೆ ಕೈಯಲ್ಲಿ ಹೊಡೆದೆ. ಅದಕ್ಕೆ ಅವನು ಓಡೋಗಿ ನಾವು ಅಮ್ಮನ ಕರ್ಕೊಂಬರ್ತೀನಿ ಅಂತ ಓಡೋದ. ಅವಾಗ ಅವರಪ್ಪ ಬಂದರು. ಅಲ್ಲಿಂದ ನಾನು ವಿಡಿಯೋ ಮಾಡಿದ್ದೀನಿ. ಬಂದವರೇ ನನಗೆ ಕೈ ಹಿಡ್ಕೊಂಡು ಎಳೀತಾ ಇದ್ದಾನೆ, ಅಯ್ಯಪ್ಪ ಈಚೆ ಹೋಗು ಈಚೆ ಹೋಗು, ನೀನೇ ಹೊಡಿಯೋದು ಅಂತ. ಅದಕ್ಕೆ ಅವಳು ಹುಡ್ಗ ಅಲ್ಲೇ ಇದ್ದ, ನೋಡ್ತಾನೆ ಇದ್ದ ಸ್ಟೂಡೆಂಟು. ಅಯ್ಯಪ್ಪ ಎಳೆದು ಜೋರಾಗಿ ಬಾಗಿಲಿಗೆ ಫೋರ್ಸ್ಫುಲ್ಲಿ ನನ್ನ ತಳ್ಳಿ ತಳ್ಳಿ ಹೊಡೆದ. ಇಲ್ಲಿ ನನಗೆ ಏಟಾಗಿದೆ, ಎರಡು ಮೂರು ಸ್ಟಿಚ್ ಏನೋ ಹಾಕಿದ್ದಾರೆ. ಅವ್ರ ಮನೆಯವ್ರು ಯಾವಾಗಲೂ ಬರ್ತಾರೆ, ಹೋಮ್ವರ್ಕ್ ಮಾಡಿಲ್ಲ ಅಂತ ಏನಾದರೂ ಒಂದೇಟು ಹೊಡೆದ್ರೇನು ಬರ್ತಾರೆ. ಅಯ್ಯಮ್ಮ ಕೆಟ್ಟ ಕೆಟ್ಟ ಮಾತೆಲ್ಲ ಬೈತಾಳೆ ಅವ್ರ ಹೆಂಡ್ತಿ. ಯಾವಾಗಲೂ ಅವ್ರೊಬ್ರದೇ ಪ್ರಾಬ್ಲಮ್ ಜಾಸ್ತಿ. ಅವನ್ನ ದಂಡ್ಸಂಗಿಲ್ಲ, ಏನೂ ಇಲ್ಲ, ಒಂದು ಮಾತು ಬೈಯಂಗಿಲ್ಲ. ಹೋಗಿ ಮನೇಲಿ ಹೇಳೋದು, ಅವ್ರು ಬಂದು ಪೇರೆಂಟ್ಸ್ ಬೈಯೋದು ಮಾಡ್ತಾನೆ ಇರ್ತಾರೆ ಸರ್. ಅವಾಗ ಅವಾಗ ಮಾಡ್ತಾನೆ ಇರ್ತಾರೆ. ಚೌಡಪ್ಪ ಅನ್ನೋರು, ಚರಣ್ ಅವರ ಅಪ್ಪ ಚೌಡಪ್ಪ ಅನ್ನೋರು, ಅವರು ಹೊಡೆದಿದ್ದು ನನಗೆ. ಅದ್ರ ವಿಡಿಯೋ ಎಲ್ಲ ನಾನು ಮಾಡಿದ್ದೀನಿ ಸರ್.
ನಮ್ಮ ಹುಡುಗ ಯಾವ ಸ್ಟ್ಯಾಂಡರ್ಡ್ ಮೇಡಮ್?
ಅವನು ಆರನೇ ಕ್ಲಾಸ್ ಓದ್ತಾ ಇದ್ದಾನೆ.
ಅವರ ಕರೆಸಿ ಪೊಲೀಸ್ನಲ್ಲಿ ಎನ್ಕ್ವೈರಿ ಆಗುತ್ತೆ.
ಅಲ್ಲ ಸರ್, ಈ ಥರ ಘಟನೆ ಆದಾಗ ಎಲ್ಲೋ ಒಂದು ಕಡೆ ಶಿಕ್ಷಕರಿಗೂ ಭಯ ಆಗೋಲ್ಲ, ಮಕ್ಕಳನ್ನ ಯಾವ ರೀತಿ ದಾರಿ ತರಬೇಕು ಅನ್ನೋದು.
ಖಂಡಿತ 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 ಖಂಡಿತ. ಈಗ ಎರಡು ದಿವಸದಿಂದ ಬಂದಿಲ್ಲ ಅಂದರೆ ಶಿಕ್ಷಕರು ಕೇಳಬೇಕು, ಮಗು ಯಾಕೆ ಬಂದಿಲ್ಲ, ನೀನು ಯಾಕೆ ಬಂದಿಲ್ಲಪ್ಪ ಅಂತ ಹೇಳಿದಾಗ ಅದಕ್ಕೆ ಒಂದು ಪ್ರೀತಿಯಿಂದನೇ ಮಾತಾಡಬೇಕು. ಪೇರೆಂಟ್ಸ್ ಬಂದರು ಕೂಡ ಕೂಲಾಗೆ ಮಾತಾಡಬೇಕು. ಹಿಂಗೆ ಬಂದಿಲ್ಲ ಮೇಡಮ್, ಈ ಥರ ಆಗಿತ್ತು ಅಂತ ಹೇಳಿ ಕೂಲಾಗೆ ಮಾತಾಡೋ ಹೊರತು ಯಾರ ಮೇಲೂ ಕೂಡ ಕೈಯನ್ನು ಮಾಡೋದಕ್ಕೆ ಅವಕಾಶ ಇಲ್ಲ. ಅದು ಸರ್ಕಾರಿ ನೌಕರರಾದ್ರಿಂದ ಯಾರೂ ಕೂಡ ಕೈ ಮಾಡೋದಕ್ಕೆ ಅವಕಾಶ ಇಲ್ಲ. ಕೂತ್ಕೊಂಡು ಡಿಸ್ಕಸ್ ಮಾಡಿ ಮಾತಾಡೋಕ್ಕೆ ಅವಕಾಶ ಇದೆ ಹೊರತು ಈ ಥರ ಏಕಾಏಕಿ ಒಬ್ಬ ಲೇಡಿ ಟೀಚರ್ ಮೇಲೆ ಈ ಥರ ನುಗ್ಗಿದ್ರೆ ಕಷ್ಟ ಆಗುತ್ತೆ ಕೆಲಸ ಮಾಡೋದು.
ಗಂಟೆ ಹತ್ತು ಇಪ್ಪತ್ತಕ್ಕೆ ಆ, ವಿದ್ಯಾರ್ಥಿಗಳು ಬಂದಿದ್ದಾರೆ. ಮಗು ನಾನು ಎರಡು ದಿವಸದಿಂದ ಬಂದಿಲ್ಲ ಅಂದ್ಬಿಟ್ಟು ಶಿಕ್ಷಕರಾದಂಥ ಮಂಜುಳಾರವರು ಆ, ಮಗುಗೆ ಯಾಕೆ ಬಂದಿಲ್ಲ ಅಂತ ಕೇಳಿದ್ದಾರೆ. ಅವಾಗ ಕೈಯಲ್ಲಿ ಕೈಯಿಂದ ಒಂದು ಕೈ ಮೇಲೆ ಒಂದು ಏಟು ಹೊಡೆದಿದ್ದಾರೆ. ಅದಕ್ಕೆ ಮಗು ಮನೆಗೆ ಹೋಗಿ ಅವ್ರ ಪೇರೆಂಟ್ಸ್ ಕೇಳಿದ್ದಾರೆ. ಪೇರೆಂಟ್ಸ್ ಆದಂಥ ತಂದೆ ಚೌಡಪ್ಪ ಶಾಲೆಗೆ ಬಂದು ಮೇಡಮ್ ಅವರ ಜೊತೆ ಮ- ವಾಗ್ವಾದ ಮಾಡಿ ಅವರನ್ನು ತಳ್ಳಿದಾಗ, ತಳ್ಳಿದ ರಭಸಕ್ಕೆ ಕಿಟಕಿ ತಲೆ ಒಡೆದು ಸ್ವಲ್ಪ ಏಟಾಗಿದೆ. ಅಲ್ಲಿ ನಮ್ಮ ಮೇಡಮ್ ಅವ್ರನ್ನ ತಕ್ಷಣ ಅವ್ರ ಪತಿಯವರು ಬಂದು ಆಂಬುಲೆನ್ಸ್ ಮೂಲಕ ಕರ್ಕೊಬಂದು ನಾವು ಮಾಲೂರಿಗೆ ಹತ್ತು ಮುಕ್ಕಾಲಿಗೆ ಸೇರಿಸಿದ್ದೀವಿ. ಸೇರಿಸಿ ಸ್ಟಿಚ್ ಹಾಕಿಸಿ ಅವರನ್ನು ವೈದ್ಯರ ಒಂದು ನಿಗಾ ಇದರಲ್ಲಿ ಇಟ್ಟುಕೊಂಡು ಚೆಕ್ ಮಾಡಿದ್ದಾರೆ. ಈಗ ಚೆನ್ನಾಗಿದ್ದಾರೆ. ಸಂಬಂಧಪಟ್ಟ ನಾನು ಹತ್ತು ಮುಕ್ಕಾಲಿಗೆ ಸಂಬಂಧಪಟ್ಟ ಮಾಸ್ತಿ ಇನ್ಸ್ಪೆಕ್ಟರ್ಗೆ ಫೋನ್ ಮಾಡಿ ಸಂಬಂಧಪಟ್ಟ ವ್ಯಕ್ತಿ ಯಾರಿದ್ದಾರೆ ಅವರನ್ನು ಅರೆಸ್ಟ್ ಮಾಡಿ ಎಫ್ ಐ ಆರ್ ಮಾಡಿ ಅವರನ್ನು ಶಿಸ್ತು ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿದಾಗ ಅವರು ಕೂಡ ಆ, ಮಾಡ್ತೀವಿ ಅಂತ ಹೇಳಿದ್ದಾರೆ. ತಕ್ಷಣವೇ ನನಗೆ ಪುನಃ ಫೋನ್ ಮಾಡಿದಾಗ ಅವರು ಊರಿನಲ್ಲಿ ಇಲ್ಲ, ಮನೆಯಲ್ಲಿ ಯಾರೂ ಇಲ್ಲ, ಬೀಗ ಹಾಕೊಂಡು ಹೋಗಿದ್ದಾರೆ ಅಂತ ಮಾಹಿತಿ ಬಂದಿದೆ. ಈಗ ನಾವೆಲ್ಲ ಶಿಕ್ಷಕರ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು, ಅವರ ಪತಿ ಎಲ್ಲರೂ ಕೂಡ ಇಲ್ಲಿ ಇದ್ದೀವಿ. ಮೇಡಮ್ ಅವರು ಚೆನ್ನಾಗಿದ್ದಾರೆ. ಸಂಬಂಧಪಟ್ಟ ವ್ಯಕ್ತಿಯನ್ನು ನಾವು ಕಾಯ್ತಾ ಇದ್ದೀವಿ. ಅದಕ್ಕೆ ಸಂಬಂಧಪಟ್ಟಂತೆ ಪೊಲೀಸ್ನವರು ಕ್ರಮ ವಹಿಸಬೇಕು ಅಂತ ನಾನು ನಮ್ಮ ಶಿಕ್ಷಕರ ಸಂಘದ ಪರವಾಗಿ, ಶಿಕ್ಷಕರ ಪರವಾಗಿ ಹೇಳ್ತಾ ಇದ್ದೀವಿ. ಮೇಡಮ್ ಅವರು ಚೆನ್ನಾಗಿದ್ದಾರೆ. ಅವರು ಆರೋಗ್ಯವಾಗಿ ಇರೋದಕ್ಕೆ ನಾವು ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ.
ಸರ್, ಈಗ ಆ ವ್ಯಕ್ತಿ.
ತಲೆಗೆ.